ಒಂದು ಚಿಕ್ಕ ಪ್ರೀತಿ ಕತೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತಿದ್ದೀನಿ. ಟೂ ತೌಸಂಡ್ ಟ್ವೆಂಟಿಲಿ ಒಂದು ಹುಡುಗ ಇರ್ತಾನೆ ಆನ್ಲೈನಲ್ಲಿ. ತುಂಬ ಜನ ಹುಡುಗಿರ ಫ್ಯಾನ್ಸ್ ಇರ್ತಾರೆ, ತುಂಬ ಜನ, ಸಿಕ್ಕಾಪಟ್ಟೆ ಜನ ಹುಡುಗಿರು ಇರ್ತಾರೆ. ಆ ಟೈಮಲ್ಲಿ ಜೂನ್ ಎಂಟಕ್ಕೆ ರಾತ್ರಿ ಹತ್ತು ಐವತ್ತಕ್ಕೆ ಒಂದು ಹುಡುಗಿ ಪರಿಚಯ ಆಗ್ತಾಳೆ. ಅದು ತುಂಬ ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ ಇಬ್ಬರ ಮಧ್ಯೆ, ಫ್ರೆಂಡ್ಶಿಪ್ಪು ಹಾಗೆ ಪ್ರೀತಿಗೆ ತಿರುಗುತ್ತೆ. ಆಗಸ್ಟ್ ಟ್ವೆಂಟಿ ತ್ರೀಗೆ ಒಂದು ಹುಡುಗ, ಆ ಹುಡುಗ ಪ್ರಪೋಸ್ ಮಾಡ್ತಾನೆ. ಆ ಹುಡುಗಿ ಸ್ವಲ್ಪ ಟೈಮ್ ಆದಮೇಲೆ ಒಪ್ಕೊತಾಳೆ. ಹಾಗೆ ನಡೀತಾ ಇರುತ್ತೆ. ನಡೀತಾ ನಡೀತಾ ಅವಳು ಆ ಹುಡುಗಿ ಟೈಮ್ ಕಮ್ಮಿ ಕೊಡ್ತಿರ್ತಾಳೆ. ಅವಳು ಹೇಳಿರ್ತಾಳೆ ಮುಂಚೆನೆ, ನಾನು ಫೋನ್ ಯೂಸ್ ಮಾಡಲ್ಲ, ಮನೇಲಿ ಜಾಸ್ತಿ ಫೋನ್ ಕೊಡಲ್ಲ, ಆಗಾಗ ಕಾಲ್ ಮಾಡ್ತೀನಿ ಅಂತೇಳಿ. ಆ ಹುಡುಗನಿಗೆ ಸ್ವಲ್ಪ ಡೌಟ್ ಬರುತ್ತೆ, ಫೋನ್ ಈಗಿನ ಕಾಲದಲ್ಲಿ ಯಾರು ಯೂಸ್ ಮಾಡಲ್ಲ, ಅವಳು ಯಾಕೆ ಟೈಮ್ ಕೊಡ್ತಿಲ್ಲ ನಂಗೆ ಅಂತೇಳಿ. ಅವಳ ಫ್ರೆಂಡ್ ಒಬ್ಳು ಸಿಗ್ತಾಳೆ, ಪರಿಚಯ ಆಗ್ತಾಳೆ. ಪರಿಚಯ ಆದಾಗ ಆ ಈ ಹುಡುಗಿ ಬಗ್ಗೆ, ತಾನು ಪ್ರೀತಿಸೋ ಹುಡುಗಿ ಹೆಂಗೆ ಅಂತ, ಇವ್ಳು ಟೈಮ್ ಪಾಸ್ ಮಾಡ್ತಾಳ, ನಿಜವಾಗ್ಲೂ ಪ್ರೀತಿ ಮಾಡ್ತಾಳ ಅಂತೇಳಿ ತಿಳ್ಕೊಳ್ಳೋಕ್ಕೆ ಅವಳ ಫ್ರೆಂಡ್ ಜೊತೆಲಿ ಸ್ವಲ್ಪ ಬೇರೆ ರೀತಿಲಿ ಮಾತಾಡ್ಬಿಟ್ಟು ಈ ಹುಡುಗಿಗೆ ವಾಯ್ಸ್ ರೆಕಾರ್ಡ್ ಕಳಿಸ್ತಾನೆ. ಆ ಹುಡುಗಿ ಜೊತೆ ಮಾತಾಡಿದ ವಾಯ್ಸ್ ರೆಕಾರ್ಡ್ ಕಳಿಸ್ತಾನೆ. ಈ ಹುಡುಗ ಅವಳ ಫ್ರೆಂಡ್ನ ಯೂಸ್ ಮಾಡ್ಕೊಳಂಗಿದ್ರೆ ವಾಯ್ಸ್ ರೆಕಾರ್ಡ್ ಮಾಡಿಬಿಟ್ಟು ಕಳಿಸೋ ಅವಶ್ಯಕತೆ ಇರಲಿಲ್ಲ, ಬಟ್ ಕಳಿಸ್ತಾನೆ. ಯಾಕೆ ಗೊತ್ತಾ? ಈ ಹುಡುಗಿ ಉರಿದು ಏನು ಮಾಡ್ತಾಳೆ, ಬಿಟ್ಟು ಹೋಗ್ತಾಳೆ, ನಿಜವಾಗ್ಲೂ ಪ್ರೀತಿ ಮಾಡ್ತಾಳೆ, ಏನು ಹೇಳ್ತಾಳೆ ಅಂತ ತಿಳ್ಕೊಳ್ಳೋಕ್ಕೆ ಆ ಹುಡುಗಿ ಜೊತೆ ಮಾತಾಡಿದ್ದು ವಾಯ್ಸ್ ರೆಕಾರ್ಡ್ನ ಈ ಹುಡುಗಿಗೆ, ತನ್ನ ಪ್ರೀತಿಸೋ ಹುಡುಗಿಗೆ ಕಳಿಸ್ತಾನೆ. ಆ ಹುಡುಗಿ ಓಕೆ ಒಳ್ಳೆಯವಳಂತ ಗೊತ್ತಾಗುತ್ತೆ, ತನ್ನ ಫ್ರೆಂಡ್ನ ಬ್ಲಾಕ್ ಹಾಕ್ಬಿಡ್ತಾಳೆ. ಅದಾದ ಸ್ವಲ್ಪ ದಿನಕ್ಕೆ.